ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯ ಕಿಲ ಶಕ್ತಿಧರಸ್ವಧಾಮ್ನಾ ಅನ್ಯಾಂ ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ಚಕ್ರವರ್ತಿನಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಸ್ವಸ್ತ್ಯಸ್ತು ಸತಾಂ ಅಶೇಷ ಸನ್ಮಂಗಲಾನಿ ಭವಂತು. ಈ jnanavahini ಯ ಮುಖಾಂತರ ಜ್ಞಾನ ಸೇವೆಯನ್ನು ಅನೇಕರು ನಡೆಸ್ತಾ ಬರ್ತಾ ಇದ್ದಾರೆ. ಅದಕ್ಕೆ ಸಹಕಾರವನ್ನು ಅನೇಕರು ಕೊಡ್ತಾ ಬರ್ತಾ ಇದ್ದಾರೆ. ಅದರಲ್ಲಿ ಇವತ್ತಿನ ದಿವಸ ನಾನು ಹಿಂದೆಯೂ ಹೇಳಿದ್ದೆ, ಅನೇಕ ಪರ್ವ ಕಾಲಗಳ ಬರುವಾಗ ಯಾವ ಪರ್ವಕಾಲಗಳನ್ನು ನಾವು ಆಚರಣೆ ಮಾಡುವುದಕ್ಕೆ ಬರುತ್ತೋ ಇಲ್ವೋ ಗೊತ್ತಿಲ್ಲ. ಒಂದು ವೇಳೆ ಆಚೆ ಈಚೆ ಆದರೂ ಕೂಡ ತೊಂದರೆ ಇಲ್ಲ. ಆದರೆ ಗುರುಗಳ ಪರ್ವಕಾಲ, ಗುರುಗಳ ಆರಾಧನೆ ಅದು ಬಹಳ ವಿಶೇಷವಾದ ಸ್ಥಾನಮಾನವನ್ನು ಪಡೆದುಕೊಂಡಿರುವಂತಹದ್ದು. ಅಂತಹ ಗುರುಗಳ ಆರಾಧನೆಯ ಪರ್ವಕಾಲಗಳನ್ನು ನಾವು ಯಾವುದೇ ಕಾರಣಕ್ಕೂ ತಪ್ಪಿಸಿಕೊಳ್ಳಬಾರದು. ಜೊತೆಗೆ ಅದನ್ನು ಆಚರಣೆ ಮಾಡುವ ಪ್ರಯತ್ನವನ್ನು ಮಾಡಬೇಕು. ಕನಿಷ್ಠ ಪಕ್ಷ ಅವರ ಸ್ಮರಣೆಯನ್ನಾದರೂ ನಾವು ಮಾಡಬೇಕು. satyadhirajateertharu ಬಿಡಿ ಸನ್ಯಾಸಿಗಳಾಗಿ uttaradi math ದಲ್ಲಿ ಬಂದಿರತಕ್ಕಂತಹವರು. ಅವರ ವಿಷಯದ ಬಗ್ಗೆ ಇವತ್ತಿನ ದಿವಸ ಚಿಂತನೆಯನ್ನು ನಾವು ಮಾಡ್ತಾ ಇದ್ದೇವೆ. ಇವತ್ತಿನ ದಿವಸ ಆ ಗುರುಗಳ ಸ್ಮರಣೆಯನ್ನು ನಾವು ಮಾಡೋಣ. ಸತ್ಯ ಅಭಿನವ ತೀರ್ಥರಲ್ಲಿ ವಿಶೇಷವಾದಂತಹ ಆಸ್ಥೆಯನ್ನು ಇಟ್ಟುಕೊಂಡಂತಹ ಗುರುಗಳು ಅವರಿರ್ತಕ್ಕಂತಹ ಕಡೆಗೆ ಹೋಗಿ ಅಲ್ಲಿಯೇ ವಿಶೇಷವಾದ ಸೇವೆಯನ್ನು ಸಲ್ಲಿಸ್ತಾ ಇದ್ದರಂತೆ. ಆ ಗುರುಗಳೇ ಸತ್ಯನಾಥಾಬ್ಧಿ ಸಂಭೂತಃ ಸದ್ಗುಗೋ ಸದ್ಗುಗೋಗಣ ವಿಜೃಂಭಿತಃ ಸತ್ಯಾಭಿನವ ತೀರ್ಥೆಂದು ಸಂತಾಪಾನ್ ಹಂತು ಸಂತತಂ ಅಂತ ಪ್ರಾರ್ಥನೆ ಮಾಡ್ತಾರೆ ಚರಮಶ್ಲೋಕದಲ್ಲಿ.
ಎಲ್ಲರ ಎಷ್ಟೇ ದುಃಖ ಇರಲಿ, ಎಂತಹದ್ದೇ ಸಮಸ್ಯೆ ಇರಲಿ, ಹುಣ್ಣಿಮೆಯ ಚಂದ್ರನನ್ನು ನೋಡಿದರೆ ಎಲ್ಲ ದುಃಖ ಹಾರಿ ಹೋಗಿಬಿಡುತ್ತೆ. ಸಂತೋಷವಾಗಿ ಆ ಕ್ಷಣಗಳನ್ನು ನಾವು ಕಳೀಬಹುದು. ಸತ್ಯ ಅಭಿನವ ತೀರ್ಥರ ಬಗ್ಗೆ ಚರಮ ಶ್ಲೋಕವನ್ನು ಹೇಳ್ತಾರೆ. ಸಂತಾಪಾನ್ ಹಂತು ಸಂತತಂ, ಎಲ್ಲರ ಸಂತಾಪವನ್ನು ನಾಶ ಮಾಡುವಂತಹ ವಿಶಿಷ್ಟವಾದ ಶಕ್ತಿ ನಮ್ಮ ಸತ್ಯ ಅಭಿನವ ತೀರ್ಥರಿಗೆ ಇತ್ತು. ಅಂತಹವರ ಶಿಷ್ಯರಾಗಿರತಕ್ಕಂತಹ ಸತ್ಯಾಧಿರಾಜರೂ ಕೂಡ ಏನು ಕಡಿಮೆ ಇಲ್ಲ. ಆ ಸತ್ಯಾಧಿರಾಜರ ವಿಷಯಗಳ ಬಗ್ಗೆ ನಾವು ತಿಳ್ಕೊಳ್ತಾ ಇರುವಾಗ, ಅವರ ಬಗ್ಗೆ ಯೋಚನೆ ಮಾಡುವಾಗ ಅವರ ಬಗ್ಗೆ ಒಂದು ಶ್ಲೋಕ ಸ್ಫುರಣೆಯಾಗಿ ಅದನ್ನು ಮಾಡಿದ್ದೇನೆ. ಸತ್ಯಾಭಿನವ ಕರಾಬ್ಜೋತ್ತಂ ಮೂಲ ರಾಮಾರ್ಚನೇರತಂ ತಪಶಕ್ತಿ ಸಮಾಯುಕ್ತಂ ನೋಮಿ ಸತ್ಯಾಧಿರಾಜಂ ಗುರುಂ ಅಂತ. ಸದಾಕಾಲ ಅಧಿಕವಾದ ತಪಸ್ಸಿಗೆ, ಜ್ಞಾನಕ್ಕೆ ವಿಶಿಷ್ಟವಾದಂತಹ ಪ್ರಾಶಸ್ತ್ಯವನ್ನು ಕೊಟ್ಟಂತಹ ಗುರುಗಳು ಮತ್ತು ರಾಮನಲ್ಲಿ ಅತಿಶಯವಾದಂತಹ ಭಕ್ತಿಯನ್ನು, ಅವನ ಅರ್ಚನೆಯಲ್ಲಿ, ಅವನ ಆರಾಧನೆಯಲ್ಲಿ ಸದಾ ಆಸಕ್ತಿಯನ್ನು ತೋರ್ತಾ ಇದ್ದಂತಹವರು, ತಮ್ಮ ತಪಶಕ್ತಿಯಿಂದ ಅನೇಕ ಶಿಷ್ಯರನ್ನು ಪಡೆದುಕೊಂಡಂತಹ ಗುರುಗಳು, ಅಂತಹ ಸತ್ಯಾಧಿರಾಜರನ್ನು ನಮಸ್ಕಾರ ಮಾಡ್ತೇನೆ. ಯಾಕೆ ಅಂತಂದರೆ ಸತ್ಯಾಧಿರಾಜರ ಬಗ್ಗೆ ನಾವು ನೋಡುವಾಗ ವಿದ್ಯಾಪತಿ ತೀರ್ಥರ ಮಹಿಮೆಯನ್ನು ತಿಳಿದು ಅವರ ಮೂಲ ವೃಂದಾವನದಲ್ಲಿಯೇ ಅನೇಕ ರಾಯವೇಲೂರಿನ ಆ ಅಲ್ಲಿರ್ತಕ್ಕಂತಹ ಅವರ ವೃಂದಾವನದ ಸ್ಥಳದಲ್ಲಿ ಅನೇಕ ವರ್ಷಗಳ ಕಾಲ ಪೂಜೆಯನ್ನು ಮಾಡಿದರು. ಶಾಸ್ತ್ರಾಧ್ಯಯನದಲ್ಲಿ ಮತ್ತು ತಪಸ್ಸಿನಲ್ಲಿ ಮತ್ತು ಅನೇಕರಿಗೆ ಒಳ್ಳೆಯ ಮಾರ್ಗದರ್ಶನ ಕೊಡುವುದು ಇವರ ದಿನನಿತ್ಯದ ಕೆಲಸವಾಗಿತ್ತಂತೆ. ಹೀಗೆ ಬೆಂಗಳೂರಿನಿಂದ ಇನ್ನೂರು ಕಿಲೋಮೀಟರ್ನಲ್ಲಿರ್ತಕ್ಕಂತಹ ರಾಯವೇಲೂರಿನ ಪವಿತ್ರವಾದಂತಹ ಸ್ಥಳ, ರಾಯರು ವಾಸವಾಗಿದ್ದಂತಹ ಸ್ಥಳ, ಆಚಾರ್ಯ ಮಧ್ವರು ಇದ್ದಂತಹ ಸ್ಥಳ, ಹೀಗೆ ಅನೇಕ ಮಹಾನು ಮಹಾನುಭಾವರು ಇದ್ದಂತಹ ಸ್ಥಳದಲ್ಲಿ ನಮ್ಮ satyadhirajateertharu ವಿದ್ಯಾಪತಿ ತೀರ್ಥರ ಸೇವೆಯನ್ನು ಮಾಡುತ್ತಾ ಅನೇಕ ದಿನಗಳನ್ನು ಕಳೀತಾ ಇದ್ದರಂತೆ. ಅಲ್ಲಿ ಬಂದಿರತಕ್ಕಂತಹ ಶಿಷ್ಯರಿಗೆಲ್ಲ ಜ್ಞಾನ ಬೇಕಾದವರಿಗೆ ಜ್ಞಾನವನ್ನು ಹಂಚುತ್ತಾ ಇದ್ದರು, ಅಥವಾ ಹಣ ಬೇಕಾದವರಿಗೆ ಹಣ ಬೇಕಾದ ರೀತಿಯಲ್ಲಿ ಅನುಗ್ರಹವನ್ನು ಮಾಡ್ತಾ ಇದ್ದರು. ಯಾರ್ಯಾರಿಗೆ ಏನೇನು ಬೇಕೋ ಅದನ್ನೆಲ್ಲ ಗುರುಗಳ ಮತ್ತು ಹರಿಯ ವಿಶೇಷವಾದ ಅನುಗ್ರಹವನ್ನು ಪಡೆದ ಸತ್ಯಾಧಿರಾಜರು ಎಲ್ಲರಿಗೂ ಕೂಡ ಸಿಹಿಯನ್ನು ಹಂಚುತ್ತಾ ಇದ್ದರು.
ಒಮ್ಮೆ ಆ ವೆಲ್ಲೂರು ನಗರ ನವಾಬ ಜೋರಾಗಿ ಅಳತಾ ಇದ್ದಾನೆ. ಯಾಕೆ ಅಂತ ಕೇಳಿದಾಗ ಅವನ ಮಗ ಸಾಯುವ ಹಂತಕ್ಕೆ ಬಂದಿದ್ದಾನೆ. ಎಲ್ಲ ವೈದ್ಯರು ಯಾವ ವೈದ್ಯವನ್ನೂ ಮಾಡಲಿಕ್ಕಾಗದೆ ಇವನನ್ನು ಇನ್ನು ಶರ ಆ ಒಂದು ಮರಣಶಯ್ಯೆಯಲ್ಲಿಯೇ ಇರಬೇಕು, ಎಷ್ಟು ದಿನಗಳು ಇರ್ತಾನೋ ಈ ಗೊತ್ತಿಲ್ಲ ಅನ್ನುವ ಮಾತನ್ನು ಹೇಳ್ತಾರೆ. ಅದರಿಂದ ಚಿಂತಾಕ್ರಾಂತನಾದ ನವಾಬ ಜೋರಾಗಿ ಅಳುವುದಕ್ಕೆ ಪ್ರಾರಂಭ ಮಾಡ್ತಾನೆ. ಆಗಾಗಲೇ ನಮ್ಮ ಸತ್ಯಾಧಿರಾಜ ತೀರ್ಥರ ಒಂದು ಪವಾಡ ಎಲ್ಲ ಕಡೆ ಹರಡಿತ್ತು. ಆಗ ಅವರಿಗೆ ಹೇಳ್ತಾರೆ, ಅಲ್ಲಿಗೊಮ್ಮೆ ಹೋಗಿ ಬರೋಣ, ಆ ಗುರುಗಳ ಅನುಗ್ರಹವನ್ನು ಪಡೆದುಕೊಂಡು ಬಂದರೆ ನನ್ನ ಮಗ ಎಲ್ಲಿಯಾದರೂ ಬದುಕಿಯಾನು ಅನ್ನುವ ಚಿಂತೆಯಲ್ಲಿ ಗುರುಗಳ ಹತ್ತಿರ ಬಂದು ಪ್ರಾರ್ಥನೆಯನ್ನು ಮಾಡ್ತಾನೆ. ಪ್ರಾರ್ಥನೆಯನ್ನು ಮಾಡಿದಾಗ ಆಯಿತು, ನಾನು ಬಂದು ಮಗನನ್ನು ಕಾಣ್ತೇನೆ ಅಂತ ಹೇಳಿ ಗುರುಗಳು ಒಂದು ದಿವಸ ಪೂಜೆ, ತಮ್ಮ ಆಹ್ನಿಕ ಎಲ್ಲವನ್ನು ಕೂಡ ಮುಗಿಸಿಕೊಂಡು ಮರಣಶಯ್ಯೆಯಲ್ಲಿ ಮಲಗಿರತಕ್ಕಂತಹ ನವಾಬನ ಮನೆಗೆ ಹೋಗಿ ಅವನ ಮಗನನ್ನು ನೋಡ್ತಾ ಇದ್ದಾರೆ. ನೋಡಿ ರಾಮದೇವರನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಿ ದೇವರ ತೀರ್ಥವನ್ನು ಪ್ರೋಕ್ಷಣೆ ಮಾಡ್ತಾರಂತೆ. ಪ್ರೋಕ್ಷಣೆ ಮಾಡಿದ್ದೇ ತಡ, ನವಾಬನ ಮಗ ಕೆಲವೇ ಕೆಲವು ಗಂಟೆಗಳಲ್ಲಿ ಸಾಯ್ತಾನೆ ಅಂತ ಹೇಳಿದಂತಹ ವೈದ್ಯರು satyadhirajateertharu ತೀರ್ಥವನ್ನು ಪ್ರೋಕ್ಷಣೆ ಮಾಡಿದ ಕೆಲವೇ ಸಮಯದಲ್ಲಿ ಅವನು ಎದ್ದು ನಿಂತುಕೊಳ್ಳುತ್ತಾನಂತೆ, ಚೇತರಿಸಿಕೊಳ್ಳುತ್ತಾನಂತೆ. ಅಪ್ಪನನ್ನು, ಅಪ್ಪ ನಾನು ಆರಾಮವಾಗಿದ್ದೇನೆ ಅಂತ ಹೇಳ್ತಾನಂತೆ. ಅದನ್ನು ಕಂಡ ನವಾಬ ಆಶ್ಚರ್ಯಚಕಿತನಾಗಿ ಶಿರಸಾಷ್ಟಾಂಗ ನಮಸ್ಕಾರವನ್ನು ಮಾಡಿಬಿಡ್ತಾನೆ. ಆನಂತರ ತನ್ನ ಮಗನನ್ನು ಉಳಿಸಿದ್ದಕ್ಕೋಸ್ಕರವಾಗಿ ಪ್ರತಿ ದಿವಸವೂ ಒಂದು ರೂಪಾಯಿ, ಆಗಿನ ಕಾಲ ಯಾವ ಸಾವಿರದ ಆರುನೂರ ಎಪ್ಪತ್ತರ ಕಾಲದಲ್ಲಿ ದಿವಸ ಗುರುಗಳಿಗೆ ತನ್ನ ಕಡೆಯಿಂದ ಒಂದು ರೂಪಾಯಿ ಕಾಣಿಕೆಯನ್ನು ಕೊಡ್ತಾ ಇದ್ನಂತೆ. ಹೀಗೆ ಅನೇಕ ವರ್ಷಗಳ ಕಾಲ ಗುರುಗಳ ಆಶ್ರಯವನ್ನು ಪಡೆದಿದ್ದ, ಗುರುಗಳನ್ನು ಆರಾಧಿಸ್ತಿದ್ದ. ಅವನು ಎಲ್ಲ ಕಡೆ ಹೇಳ್ತಾ ಇದ್ದಂತೆ, ಗುರುಗಳು ಅಂತ ಹೇಳಿದರೆ ಅವರು ಅವರ ಅನುಗ್ರಹವನ್ನು ನಾವು ಪ್ರತಿಯೊಬ್ಬರು ಪಡೆಯಲೇಬೇಕು ಅಂತ ಹೇಳ್ತಾ ಇದ್ದಂತೆ. ಅಷ್ಟು ಪ್ರೀತಿ, ಎಷ್ಟು ಒಲವು ಗುರುಗಳ ಮೇಲೆ ಆ ನವಾಬನಿಗೆ ಇತ್ತು ಅಂತ ಹೇಳ್ತಾರೆ. ಆನಂತರ ವೆಲ್ಲೂರು ಕೋಟೆ, ಇವತ್ತು ನಾವು ಆ ಕೋಟೆಯನ್ನು ಕಾಣಬಹುದು. ಆ ಕೋಟೆಯ ನಿರ್ಮಾಣ ಮಾಡಬೇಕು ಅಂತ ಆಗಿನ ರಾಜರಾಗಿರ್ತಕ್ಕಂತಹ ಬೊಮ್ಮಿರೆಡ್ಡಿ, ತಿಮ್ಮಾರೆಡ್ಡಿ ನಾಯಕರ ಕಾಲದಲ್ಲಿ ಅದು ನಿರ್ಮ ನಿರ್ಮಾಣ ಮಾಡಾಯಿತು. ಸತ್ಯಾಧಿರಾಜ ತೀರ್ಥರ ಆಶೀರ್ವಾದವನ್ನು ಪಡೆದು ಪ್ರಾರಂಭ ಮಾಡ್ತಾರೆ. ಆದರೆ ಈ ಗುರುಗಳ ಅನುಗ್ರಹ ಎಂತಹ ಅನುಗ್ರಹ ಅವರ ಮೇಲೆ ಮಾಡಿದ್ರು ಅಂತಂದರೆ, ಇದ್ದಕ್ಕಿದ್ದ ಹಾಗೆ ಗೋಡೆ ಕುಸಿಯುವ ಹಂತಕ್ಕೂ ಬರ್ತಾ ಇತ್ತಂತೆ. ಆವಾಗ ಏನು ಮಾಡಬೇಕು, ಯಾವ ರೀತಿಯಾದ ನಿರ್ಮಾಣವನ್ನು ಮಾಡಬೇಕು, ಬಹಳ ಈ ಕೋಟೆಯ ನಿರ್ಮಾಣವನ್ನು ಅದ್ಭುತವಾಗಿ ನಾವು ಮಾಡಬೇಕು, ಆದರೆ ಇದು ಆಗ್ತಾ ಇಲ್ಲ ಅಂತ ಬಹಳ ಚಿಂತಾಕ್ರಾಂತರಾದಾಗ ಸತ್ಯಾಧಿರಾಜ ತೀರ್ಥರನ್ನು ಮೊರೆ ಹೊಕ್ಕಿ ಅವರ ಅನುಗ್ರಹವನ್ನು ಕೇಳ್ತಾರೆ. ಅನುಗ್ರಹವನ್ನು ಕೇಳಿದಾಗ ಅವರು ಹೇಳ್ತಾರೆ, ಅಲ್ಲಲ್ಲಿ ಅಲ್ಲಲ್ಲಿ ವೃಂದಾವನದ ಶೈಲಿಯಲ್ಲಿ ನೀವು ಕಲ್ಲುಗಳನ್ನು ಜೋಡಿಸಿ ನೀವು ದೊಡ್ಡ ಈ ಒಂದು ಕಟ್ಟಡವನ್ನು, ಕೋಟೆಯನ್ನು ಕಟ್ಟಿ ಅಂತ ಹೇಳ್ತಾರೆ. ಮಣ್ಣಿನ ಸವೆತದಿಂದ ಉಂಟಾದಂತಹ ಉಂಟಾಗ್ತಾ ಇದ್ದಂತಹ ಆ ಒಂದು ಕೋಟೆಯ ಸಮಸ್ಯೆ ಗುರುಗಳು ಹೇಳಿದ ರೀತಿಯಲ್ಲಿ ಯಾವ ಇಂಜಿನಿಯರಿಗೂ ಆಗಲಿ ಇನ್ನೊಬ್ಬರಿಗಾಗಲಿ ಯಾರಿಗೂ ಅರಿಯಲಿಕ್ಕೆ ಆಗದೇ ಇರುವ ರೀತಿಯಲ್ಲಿ ಆಶ್ಚರ್ಯಚಕಿತವಾಗಿ ಅದು ನಿಂತುಕೊಂಡು ಬಿಟ್ಟಿತು. ಅದು ಅದ್ಭುತವಾಗಿ ಇವತ್ತಿಗೂ ನಾವು ನೋಡಿದರೆ ಆ ವೆಲ್ಲೂರಿನ ಕೋಟೆಯಲ್ಲಿ ನೋಡಿದಾಗ ಅಲ್ಲಲ್ಲಿ ಅಲ್ಲಲ್ಲಿ ವೃಂದಾವನಗಳನ್ನು ನಾವು ಕೋಟೆಯ ಭಾಗದಲ್ಲಿ ಕಾಣಬಹುದು. ಇವತ್ತಿಗೂ ಅದು ಬಹಳ ಭದ್ರವಾಗಿ ನಾವು ಕಾಣಬಹುದಾಗಿದೆ. ಹೀಗೆ ಗುರುಗಳ ಶ್ರೀಗಳ ಆಶೀರ್ವಾದದಿಂದ ಆ ಕೋಟೆಯ ನಿರ್ಮಾಣವಾಗಿ ಇವತ್ತಿಗೂ ಅದೇ ಸುಂದರವಾದಂತಹ ಕೋಟೆಯನ್ನು ನಾವು ಕಾಣಬಹುದಾಗಿದೆ. ಹೀಗೆ ಗುರುಗಳು ತಮ್ಮ ತಪಶಕ್ತಿ, ತಮ್ಮ ಜ್ಞಾನದ ಮತ್ತು ಭಗವಂತನ ಅರ್ಚನೆ ಆರಾಧನೆಗಳಲ್ಲಿ ವಿಶಿಷ್ಟವಾದಂತಹ ಸ್ಥಾನಮಾನವನ್ನು ಪಡೆದುಕೊಂಡಿದ್ದಾರೆ. ಅಂತಹ ಸತ್ಯಾಧಿರಾಜರ ಆರಾಧನೆಯ ಸಂದರ್ಭದಲ್ಲಿ ಆ ಗುರುಗಳ ವಿಶೇಷವಾದಂತಹ ಅನುಗ್ರಹವನ್ನು ಪಡೀಬೇಕು. ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ ಅಂತ ಹೇಳ್ತಾರೆ. ಹಾಗಾಗಿ ಗುರುಗಳು ಆಚಾರ್ಯ ಮಧ್ವರ ಪರಂಪರೆಯಲ್ಲಿ ಬಂದಿರತಕ್ಕಂತಹ ಆಚಾರ್ಯರ ಶಾಸ್ತ್ರಗಳನ್ನು ಎಲ್ಲ ಕಡೆಯಲ್ಲಿ ಪ್ರಚಾರ ಮಾಡುವಂತಹ ಗುರುಗಳನ್ನು ನಾವು ಯಾವತ್ತಿಗೂ ಎಂದಿಗೂ ಕಡೆಗಣಿಸಬಾರದು. ಮತ್ತು ಅವರ ಅನುಗ್ರಹವನ್ನು ನಾವು ಪಡೆದುಕೊಂಡಿವಿ ಅಂತಾದಲ್ಲಿ ನಾವು ಒಳ್ಳೆಯ ಸ್ಥಾನಮಾನವನ್ನು ನಮ್ಮ ಜೀವನದಲ್ಲಿ ನಾವು ಪಡೆದುಕೊಳ್ಳಬಹುದು. ಹಾಗಾಗಿ ಅವರ ಹೆಸರೇ ಹೇಳುತ್ತೆ ಸತ್ಯಾಧಿರಾಜತೀರ್ಥರು ಅಂತ. ಅವರ ಅವರ ಹೆಸರಿನಲ್ಲೇ ರಾಜರಿದ್ದಾರೆ. ಅದರಿಂದ ಯಾರು ಇವರನ್ನು ಸೇವನೆ ಮಾಡ್ತಾರೆ, ಇವರನ್ನು ಯಾರು ಆಶ್ರಯಿಸ್ತಾರೆ, ಇವರ ಅನುಗ್ರಹ ಯಾರಿಗೆ ಆಗತ್ತೆ, ಅವರು ಅವರ ಜೀವನದಲ್ಲಿ ರಾಜರಾಗಿ ಮೆರೆಯುವುದಕ್ಕೆ ಸಾಧ್ಯತೆ ಇದೆ ಅಂತ ಅನೇಕರು ತಿಳಿಸಿಕೊಡ್ತಾರೆ. ಆದ್ದರಿಂದ ಅಂತಹ ಸತ್ಯಾಧಿರಾಜ ತೀರ್ಥರ ವಿಶಿಷ್ಟವಾದ ಅನುಗ್ರಹವನ್ನು ನಾವೆಲ್ಲ ಪಡೆದುಕೊಳ್ಳೋಣ. ನಮ್ಮ ಜೀವನದಲ್ಲಿ ಬರಬಹುದಾದ ಬಂದಿರುವಂತಹ ಕಷ್ಟ ಕಾರ್ಪಣ್ಯಗಳಿಂದ ದೂರವಾಗೋಣ, ಜ್ಞಾನಭಕ್ತಿ ವೈರಾಗ್ಯಗಳನ್ನು ಪಡೆದುಕೊಳ್ಳೋಣ ಅಂತ ಹೇಳ್ತಾ, ಇಂತಹ ವಿಶಿಷ್ಟವಾದಂತಹ ಕೆಲಸಕ್ಕೆ ಕೈ ಜೋಡಿಸಿರ್ತಕ್ಕಂತಹ ವ್ಯಾಸರಾಜ ನರಗುಂದ ಮತ್ತು ಕುಟುಂಬ ವರ್ಗಕ್ಕೂ ವಿಶೇಷವಾಗಿ ಸತ್ಯಾಧಿರಾಜ ತೀರ್ಥರ ಮತ್ತು ಪರಮಾತ್ಮನ ವಿಶೇಷವಾದ ಅನುಗ್ರಹ ಆಗಲಿ ಅಂತ ನಾವು ಕೂಡ ದೇವರಲ್ಲಿ ಮತ್ತು ಗುರುಗಳಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇವೆ. ಭಗವಂತನ ವಿಶಿಷ್ಟವಾದ ಅನುಗ್ರಹ ಈ ಕುಟುಂಬ ವರ್ಗಕ್ಕೆ ಆಗಲಿ, ಒಳ್ಳೆಯದಾಗಲಿ. ಶ್ರೀಕೃಷ್ಣಾರ್ಪಣಮಸ್ತು.